Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಭೂಮಿ ಹೊರಡೋಣವಾ ಅಂತ ಹೋಗಬೇಕಾದ್ರೆ ಸತ್ಯಣ್ಣ ಅವರು, ಏ ಅಜಿತ ಗಾಡಿ ಪಂಚರ್ ಆಗಿದೆಯಲ್ಲಪ್ಪ, ಹೇಗೆ ಹೋಗ್ತೀಯಾ ಅಂತ ಹೇಳಿದಾಗ ಅಜಿತ್ ಅವರು, ಬೆಳಗ್ಗೆ ಚೆನ್ನಾಗಿತ್ತಲ್ಲ, ಛೇ ಇವಾಗೇನು ಮಾಡೋದು, ಇರಿ ಇಕ್ಬಾಲ್ಗೆ ಕಾಲ್ ಮಾಡ್ತೀನಿ, ಅವ್ನು ಬಂದು ಪಂಚರ್ ಹಾಕೊಡ್ತಾನೆ ಅಂತ ಹೇಳಿದಾಗ ಸತ್ಯ ಅವರು, ಏ ಅವನೆಲ್ಲಿದ್ದಾನಪ್ಪ, ಅವನು ಊರಿಗೆ ಹೋಗಿದ್ದಾನಲ್ಲ ಅಂತ ಹೇಳಿದಾಗ ಅಜಿತ್ ಅವರು, ಓ ಹೌದಾ, ಹಾಗಾದರೆ ಅವ್ನಿಗೆ ಫೋನ್ ಮಾಡಿದ್ರೆ ಬೇರೆ ಯಾರಾದರೂ ಹುಡುಗರನ್ನ ಕಳಿಸ್ಕೊಡ್ತಾರೆ ಅಂತ ಹೇಳಿದಾಗ ಸತ್ಯ ಅವರು, ಅವನು ಆ ವೈರ್ ಜಾಯಿನ್ ಮಾಡಬೇಕು ಈ ವೈರ್ ಜಾಯಿನ್ ಮಾಡಬೇಕು ಅಂತ ಏನೇನೋ ಮಾಡ್ತಾನೆ ಕಣೋ, ಅವನಿಗೆ ಸರಿಯಾಗಿ ಬರೋದೇ ಇಲ್ಲ ಅಂತ ಹೇಳಿದಾಗ ಸತ್ಯ ಅವರು, ಸರಿ ಬಿಡಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಸತ್ಯ ಅವರು, ಏ ಬೇಡ ಕಣೋ, ಖರ್ಚು ಮಾಡ್ಕೊಂಡು ಯಾಕೆ ಹೋಗ್ತೀಯಾ ಅಂತ ಹೇಳಿದಾಗ ಅಜಿತ್ ಅವರು, ಸರಿ ನಿಮ್ಮ ಗಾಡಿ ಕೊಡಿ, ನಿಮ್ಮ ಗಾಡೀಲಿ ಹೋಗ್ತೀವಿ ನಿಮ್ಮ ಗಾಡೀಲಿ ಹೋಗ್ತೀವಿ ಅಂತ ಹೇಳಿದಾಗ ಸತ್ಯ ಅವರು, ಏ ಇಲ್ಲಪ್ಪ ನನಗೊಂದು ಅರ್ಜೆಂಟ್ ಕೇಸ್ ಇದೆ, ನಾನು ಇಂಪಾರ್ಟೆಂಟಾಗಿ ಹೋಗಬೇಕು, ಯಾಕೆ ಯೋಚನೆ ಮಾಡ್ತೀರಾ, ಭೂಮಿದು ಸೈಕಲ್ ಇದೆಯಲ್ಲ ಸೈಕಲಲ್ಲಿ ಹೋಗಿ ಅಂತ ಹೇಳಿದಾಗ ಅಜಿತ್ ಅವರು, ಹ್ಞೂ ನನ್ನ ಡೈನೋಸರು ಇವಳನ್ನ ಕೂರಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಭೂಮಿ, ಸರಿಯಾಗಿ ಹೇಳಿದ್ರಿ ಸಾಹೇಬ್ರೆ, ನೀವು ಡೈನೋಸರೇ, ನಿಮ್ಮ ಜೊತೆ ಈ ಸೈಕಲಲ್ಲಿ ಹೋಗೋಕ್ಕಾಗುತ್ತಾ ಅಂತ ಹೇಳಿದಾಗ ಅಜಿತ್ ಅವರು, ಸರಿ ಬಾ ಹೇಗೋ ಹೋಗೋಣ ಅಂತ ಭೂಮಿ ಮತ್ತು ಅಜಿತ್ ಇಬ್ಬರು ಸೈಕಲಲ್ಲಿ ಹೊರಡ್ತಾರೆ. ಈ ಕಡೆ ಶ್ರವಣರು ಮತ್ತೆ ಅಶ್ವಿನಿ ಮಾತಾಡ್ತಾ ಇದ್ದಾರೆ. ಹೇಗಿದ್ಯಮ್ಮ ರೂಮು, ಚೆನ್ನಾಗಿದ್ಯಾ ಅಂತ ಹೇಳಿದಾಗ ಅಶ್ವಿನಿ, ಬೀದಿಲಿ ಬಿದ್ದೊಳ ಕರ್ಕೊಬಂದು ಅರಮನೆ ತೋರಿಸಿ ಚೆನ್ನಾಗಿದ್ಯಾ ಅಂದರೆ ಏನಪ್ಪ ಹೇಳ್ತಾರೆ, ಮನೆ ತುಂಬ ಚೆನ್ನಾಗಿದೆ, ಆದರೆ ಇಷ್ಟೊಂದು ಯೋಗ್ಯತೆ ನನಗಿದ್ಯಾ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಶ್ರವಣವರು, ಕಂದ ಪ್ಲೀಸ್, ನೀನು ಯಾವತ್ತೂ ನೀನು ಈ ರೀತಿ ಮಾತಾಡಬಾರ್ದು, ನನ್ಗೆ ಆ ಯೋಗ್ಯತೆ ಅಂದರೆ ನಿನಗೂ ಆ ಯೋಗ್ಯತೆ ಇದೆ ಅಲ್ವಾ? ತನ್ನ ಬುದ್ಧಿ ಮೇಲೆ ಸ್ಥಿಮಿತ ಕಳ್ಕೊಂಡು ಆ ಅಜಿತ್ ಮಾತಾಡ್ತಾ ಇದ್ದಾನೆ. ಇದು ನಿನ್ನ ಮನೆ, ಈ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಒಂದು ಮಾತು ಕಂದ, ಅಜಿತ್ ಮುಂದೆ ನಿನ್ನನ್ನು ಬಿಟ್ಕೊಡಕ್ಕಾಗ್ಲಿಲ್ಲ. ಯಾರು ಏನೇ ಹೇಳಿದ್ರು ಏನೇ ಮಾಡಿದ್ರು ಯಾವತ್ತೂ ಸುಳ್ಳು ಹೇಳ್ಬಾರ್ದು. ನೀನು ಹಿಡಿದಿದ್ದ ದಾರಿ ಸರಿ ಇರಲಿಲ್ಲ ಕಂದ, ಇನ್ಮುಂದೆ ಹಂಗೆ ಮಾಡಬೇಡ. ಎಲ್ಲಿ ಈ ಅಪ್ಪನ ಮೇಲೆ ಪ್ರಮಾಣ ಮಾಡು, ಆಣೆ ಮಾಡು, ಇನ್ಮೇಲೆ ಸುಳ್ಳು ಹೇಳೋದಿಲ್ಲ ಅಂತ ಅಂತ ಹೇಳಿದಾಗ ಅಶ್ವಿನಿ ಮನಸ್ಸಲ್ಲೇ, ನೀನೇ ನನ್ನ ಸ್ವಂತ ಅಪ್ಪನ ಸತ್ತೋದ್ರಿಂದ ಭಯ ಪಡೋದಿಕ್ಕೆ, ನನ್ನ ಆಸೆ ಏನಿದ್ರು ನಿನ್ನ ಆಸ್ತಿ ಮೇಲೆ ಅಷ್ಟೇ, ನೀನು ಸತ್ರೆ ನನಗೇನು ಆಣೆ ಮಾಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊಂತಾರೆ. ನಿಮ್ಮ ಮೇಲೆ ಆಣೆಯಪ್ಪ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ ಅಂತ ಅಶ್ವಿನಿ ಆಣೆ ಮಾಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.